ಉಪಚುನಾವಣೆಯಲ್ಲಿ 3 ಕ್ಷೇತ್ರದಲ್ಲೂ ಕಾಂಗ್ರೆಸ್ ಗೆಲ್ಲತ್ತೆ. ನಮ್ಮ ಗ್ಯಾರಂಟಿಗಳು, ನಮ್ಮ ಆಡಳಿತವನ್ನ ಜನ ಒಪ್ಪಿದ್ದಾರೆ. ಬಿಜೆಪಿಯವರು ಏನೇ ತಂತ್ರ ಮಾಡಿದ್ರೂ ಕೂಡ ನಡೆಯಲ್ಲ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಬಿಜೆಪಿಯವರು ಗ್ಯಾರಂಟಿ ನಿಲ್ಲಿಸಬೇಕು ಅಂತ ಹೊರಟಿದ್ದಾರೆ. ಗ್ಯಾರಂಟಿ ಬಂದ್ ಮಾಡೋದು ಬಿಜೆಪಿ ಹಣೆಯಲ್ಲಿ ಬರದಿಲ್ಲ ಅಂತ ಬಿಜೆಪಿ ನಾಯಕರಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ತಿರುಗೇಟನ್ನ ಕೊಟ್ಟಿದ್ದಾರೆ.
3 ಸೀಟು ಕಾಂಗ್ರೆಸ್ ಪಕ್ಷ ಗೆದ್ದೇ ಗೆಲ್ತದೆ, ಆತ್ಮವಿಶ್ವಾಸ ಇದೆ. ನಮ್ಮ ಗ್ಯಾರಂಟಿಗಳನ್ನು ಜನ ಒಪ್ಪಿದ್ದಾರೆ, ನಮ್ಮ ಆಡಳಿತ ಒಪ್ಪಿದ್ದಾರೆ. ಬಿಜೆಪಿಯವರು ಏನೇ ತಂತ್ರ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ಯಾವುದು ನಡೆಯಲ್ಲ. ಇದು ನಾವು 136 ಸೀಟ್ ಯಾವ ರೀತಿ ಜನ ಓಟ್ ಹಾಕಿದ್ರು ಅದೇ ರೀತಿ 3 ಸೀಟ್ಗೂ ಓಟ್ ಹಾಕ್ತಾರೆ.
ಸರ್, ದೇವೇಗೌಡರು ಹೇಳಿದ್ದಾರೆ ಸರ್, ಉಪಚುನಾವಣೆ ಬಳಿಕ ಗೃಹಲಕ್ಷ್ಮಿ ನಿಲ್ಲುತ್ತೆ ಅಂತ ದೇವೇಗೌಡರು ಹೇಳಿದ್ದಾರೆ.
ಅದಕ್ಕೆ ಬಿಜೆಪಿಯವರು ಏನಾದ್ರು ಮಾಡಿ ನಮ್ಮ ಗ್ಯಾರಂಟಿಗಳನ್ನು ನಿಲ್ಲಿಸಬೇಕು ಅಂತ ಹೊರಟಿದ್ದಾರೆ. ಅದು ಎಚ್ಚರಿಕೆಯಿಂದ ನಮ್ಮ ಜನ ಇರಬೇಕು. ಅದನ್ನೇ ದೇವೇಗೌಡರು ಹೇಳಿದ್ದು, ಗೃಹಲಕ್ಷ್ಮಿ ನಿಲ್ಲಿಸ್ತೀನಿ ಅಂತ. ಅವ್ರ ಹಣೆಯಲ್ಲಿ ಬರ್ದಿಲ್ಲ. ನಾವು ಕೊಡ್ತಾ ಇರೋದು ನಮ್ಮ ತಾಯಂದಿರಿಗೆ ಅವರ ಬದುಕು, ಮನೆ ಬದುಕು, ಸಂಸಾರ ಚೆನ್ನಾಗಿ ನಡೆಸಲಿ ಅಂತ ಕೊಡ್ತಾ ಇದ್ದಾರೆ, ಕೊಡ್ತಾ ಇದ್ದೀವಿ. ಅದನ್ನು ತಪ್ಪಿಸ್ಬೇಕು ಅಂತ ಬಿಜೆಪಿ ಮತ್ತು NDA JDSನವ್ರು ಹೊರಟಿದ್ದಾರೆ. ಹುಷಾರಾಗಿರ್ಬೇಕು.
ಬಿಜೆಪಿ ಕಾಂಗ್ರೆಸ್ ನಾಯಕರ ಮಧ್ಯೆ ಗ್ಯಾರಂಟಿ ಗುದ್ದಾಟ ನಡೆದಿದೆ. ಬಿಜೆಪಿಯ ದೊಡ್ಡ ನಾಯಕರಿಗೆ ಗ್ಯಾರಂಟಿ ಬಗ್ಗೆ ಭಯ ಇದೆ. ಬಿಜೆಪಿ ವಿರುದ್ಧ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಗ್ಯಾರಂಟಿ ಬಗ್ಗೆ ಬಿಜೆಪಿ ಜನರಲ್ಲಿ ಗೊಂದಲ ಮೂಡಿಸ್ತಾ ಇದೆ. ಬಿಜೆಪಿಗೆ ಬಡವರು ಹಾಗೂ ಮಹಿಳೆಯರ ಬಗ್ಗೆ ಅಸಡ್ಡೆ ಇದೆ. ಮಹಾರಾಷ್ಟ್ರದಲ್ಲಿ ಮೋದಿ ಹಸಿ ಸುಳ್ಳು ಹೇಳಿದ್ದಾರೆ ಅಂತ ರಾಮಲಿಂಗಾರೆಡ್ಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಮಹಿಳೆಯರಿಗೆ ಏನಾದರೂ ಕಾರ್ಯಕ್ರಮ ಕೊಡಬೇಕಂದ್ರೆ ಅವರಿಗೆ ಆಲಸ್ಯ. ಮೊದಲೇ ಹೇಳಿ ಕೇಳಿ ಮಹಿಳಾ ವಿರೋಧಿಗಳು ಬಿಜೆಪಿ ಪಕ್ಷ. ಮಹಿಳೆಯರಿಗೆ ಈ ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥದ್ದು, ಅದರಲ್ಲಿ ವಿಶೇಷವಾಗಿ ಶಕ್ತಿ ಕಾರ್ಯಕ್ರಮ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಮತ್ತೆ 5 ಕೆಜಿ ಅಕ್ಕಿ ಕೊಡುವಂಥದ್ದು. ಅಕ್ಕಿ ವಿಚಾರದಲ್ಲೂ ಅಷ್ಟೇ, ಹಿಂದೆ ಸಿದ್ದರಾಮಯ್ಯನವರು 2013ರಲ್ಲಿ ಮುಖ್ಯಮಂತ್ರಿ ಆದಾಗ 7 ಕೆಜಿ ಅಕ್ಕಿ ಕೊಟ್ಟರು. ಮೊದಲು 5 ಕೆಜಿ ಕೊಟ್ಟರು, ಆಮೇಲೆ 2 ಕೆಜಿ ಜಾಸ್ತಿ ಮಾಡಿದ್ರು. ಆಗ ಇದೇ ವಿಪಕ್ಷಗಳು ಜನರನ್ನ ಸೋಂಬೇರಿ ಮಾಡ್ತಾರೆ ಅಕ್ಕಿ ಕೊಟ್ಬಿಟ್ಟು ಅಂತ ಇವರು ಟೀಕೆ ಮಾಡಿದ್ರು. ಅಂದ್ರೆ ಬಡವರ ಬಗ್ಗೆ ಇವರಿಗೆ ಎಷ್ಟು ಅಸಡ್ಡೆ ಇದೆ, ಅದೇ ರೀತಿ ಮಹಿಳೆಯರಿಗೂ ಕೂಡ ಈ ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥದ್ದು ಇವರಿಗೆ ಸಹಿಸಕ್ ಆಗ್ತಿಲ್ಲ. ಮತ್ತು ಎಲ್ಲಿ ಮಹಿಳೆಯರು ಕಾಂಗ್ರೆಸ್ಗೆ ಮತ ಹಾಕ್ಬಿಡ್ತಾರೆ 3 ಕ್ಷೇತ್ರಗಳಲ್ಲಿ ಅಂತೇಳಿ ಇದನ್ನ ನಿಲ್ಲಿಸ್ಬಿಡ್ತಾರೆ ನಿಲ್ಲಿಸ್ಬಿಡ್ತಾರೆ ಅಂತ ಗೊಂದಲ ಸೃಷ್ಟಿ ಮಾಡೋದಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.